ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ, ಈ SBI ಅಕೌಂಟ್ನಲ್ಲಿ, ಈ ಒಂದು SBIನಲ್ಲಿ, SBI ಬ್ಯಾಂಕಲ್ಲಿ ಯಾರ್ದು ಅಕೌಂಟ್ ಇದೆ ಅವರಿಗೆ ಒಂದು ಏನಪ್ಪಾ ಅಂದ್ರೆ ಬಹಳ ಒಂದು ಗುಡ್ ನ್ಯೂಸ್, ಸಿಹಿ ಸುದ್ದಿ. ಏನಪ್ಪಾ ಅಂದ್ರೆ, ಈಗ ಒಂದು ತುರ್ತು ಪರಿಸ್ಥಿತಿಯಲ್ಲಿ, ಒಂದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನಾವು ಬ್ಯಾಂಕ್ನಿಂದ ಸಾಲ ತೆಗೆದುಕೊಳ್ಳುವುದು ಸಾಮಾನ್ಯ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯ ಕೆಲಸ ಮಾಡುತ್ತಿರುವವರು, ಒಂದು ಖಾಸಗಿ ವೈಯಕ್ತಿಕ ಒಂದು ಏನಪ್ಪಾ ಏನ್ರೆ ಒಂದು ಬಿಸ್ನೆಸ್ ಮಾಡ್ತೀರಂದ್ರೂ ಅವರಿಗೆ ಒಂದು ದುಡ್ಡಿನ ಅವಶ್ಯಕತೆ ಬರುತ್ತೆ. ಹಾಗೆ ಒಂದು ಏನಪ್ಪಾ ಈಗ ಎಲ್ಲರ ಜಾಬ್ ಮಾಡ್ತಿರೋ ಅವ್ರಿಗೂ ಒಂದು ಇಮಿಡಿಯೇಟ್ ಆಗಿ ದುಡ್ಡಿನ ಅವಶ್ಯಕತೆ ಬರುತ್ತೆ. ಯಾವಾಗ ಹೇಗೆ ಬರುತ್ತೆ ಟೈಮ್ ಹೇಳಕ್ ಬರಲ್ಲ. ಅದಕ್ಕಾಗಿ ವೈಯಕ್ತಿಕ ಸಾಲ, ಪರ್ಸನಲ್ ಲೋನ್ ಅನ್ನೋದು ಈ ಒಂದು ಬಹಳ ಎಲ್ಲ ಕಡೆ ಕೂಡ ಕೊಡ್ತಾರೆ. ಆದ್ರೆ SBI ಬ್ಯಾಂಕ್ನಲ್ಲಿ ಅದು ಬಹಳ ಕಡಿಮೆ ಇಂಟ್ರೆಸ್ಟ್ ಮತ್ತೆ ಟರ್ಮ್ ಕೂಡ ಕಡಿಮೆ ಇದೆ. ಎಷ್ಟು ಲೋನ್ ಕೊಡ್ತಾರೆ, ಹೇಗೆ ಎಲ್ಲವೂ ಕೂಡ ಒಂದು ಡೀಟೇಲ್ ಅನ್ನ ಈ ಒಂದು ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಬನ್ನಿ, ಈ ಒಂದು ಏನಪ್ಪಾ SBIನ ಒಂದು ಏನು ಪರ್ಸನಲ್ ಲೋನ್ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಮಾತಾಡೋಣ. ಈಗ ನಾವು ಒಂದು ಏನಪ್ಪಾ ಅಂದ್ರೆ ಬ್ಯಾಂಕ್ ನಿಂತ ಒಂದು ಸಾಲವನ್ನು ಪಡಿಬೇಕಾದ್ರೆ, ಯಾವುದೇ ರೀತಿಯ ಒಂದು ಸಾಲವನ್ನು ಪಡಿಬೇಕಾದ್ರೆ ತಾವು ಫಸ್ಟ್ ಒಂದು ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ ಈ ಒಂದು ಏನಪ್ಪಾ ಇಂಟ್ರೆಸ್ಟ್ ರೇಟ್ ಬ್ಯಾಂಕ್ ನಿಂತ ಬ್ಯಾಂಕಿಗೆ ಬೇರೆ ಬೇರೆ ಡಿಫ್ರೆಂಟ್ ಇರುತ್ತೆ. ಅದಕ್ಕೋಸ್ಕರ ತಾವು ಒಂದು ಇದನ್ನ ಟ್ಯಾಲಿ ಮಾಡಿ ನೋಡ್ಬೇಕು. ತಾವು ಎಷ್ಟು EMI ಕಟ್ತಾ ಇದ್ದೀರಾ, ಎಷ್ಟು ವರ್ಷದವರೆಗೆ ಕಟ್ತಾ ಇದ್ದೀರಾ, ತಾವು ಇಂಟ್ರೆಸ್ಟ್ ಅಮೌಂಟ್ ಎಷ್ಟು ಕಟ್ತಾ ಇದ್ದೀರಾ, ಎಷ್ಟು ಪರ್ಸೆಂಟ್ ತಮಗೆ ವರ್ಷಕ್ಕೆ ಬಡ್ಡಿ ಬೀಳುತ್ತೆ ಅಂತ ಇವೆಲ್ಲವೂ ಕೂಡ ಒಂದು ಕಂಪೇರ್ ಮಾಡಿ ತಮಗೆ ಯಾವುದೇ ಒಂದು ಬ್ಯಾಂಕಿನಲ್ಲಿ ಸಿಗುತ್ತೆ. ತಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತಪ್ಪ ಅಂದ್ರೆ ಯಾವುದೇ ಬ್ಯಾಂಕ್ನಲ್ಲಿ ಒಂದು ಸಾಲ ಸೌಲಭ್ಯ ಸಿಗುತ್ತೆ. ಆದ್ರೆ ತಗೊಳ್ಳೋದಕ್ಕಿಂತ ಮುಂಚೆ ಒಂದು ಬ್ಯಾಂಕ್ನಿಂದ ಬ್ಯಾಂಕ್ಗೆ ಬೇರೆ ಬೇರೆ ಒಂದು ಇಂಟ್ರೆಸ್ಟ್ ರೇಟ್ ಇರುತ್ತೆ. ಅದಕ್ಕೋಸ್ಕರ ಇದು ಏನಪ್ಪಾ ಅಂದ್ರೆ ಒಂದು ಸರ್ಕಾರಿ ಸ್ವಾಮ್ಯದ ಇದು ಒಂದು ದೊಡ್ಡ ಒಂದು ಗೌರ್ಮೆಂಟ್ ಆರ್ಗನೈಸ್ಡ್ ಬ್ಯಾಂಕ್ ಅಂದ್ರೆ ಇದು ಒಂದು ದೊಡ್ಡ ಬ್ಯಾಂಕ್ ಅಪ್ಪ ಅಂದ್ರೆ SBI bank. ಇದರಲ್ಲಿ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇದೆ. ಅದಕ್ಕಾಗಿ ಒಂದು ವಿಡಿಯೋ ತಮಗಾಗಿ ಮಾಡ್ತಾ ಇರೋದು ಉಪಯುಕ್ತವಾಗಲಿ, ಎಲ್ಲರಿಗೂ ಉಪಯುಕ್ತವಾಗಲಿ. ತಮ್ಮ ಒಬ್ರಿಗೆ ಉಪಯುಕ್ತ ಆಗ್ಲಪ್ಪ ಅಂದ್ರೆ ಮತ್ತೊಬ್ರಿಗಾರೆ ಯಾರಿಗಾರ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಇನ್ಫಾರ್ಮೇಶನ್ ಉಪಯುಕ್ತವಾದ ಮಾಹಿತಿ ಇದೆ. ಅದಕ್ಕೋಸ್ಕರ ಇದೊಂದು ವಿಡಿಯೋನ ಮಾಡ್ತಾ ಇರೋದು. ಪೂರ್ತಿ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಎಷ್ಟು ಇಂಟ್ರೆಸ್ಟ್ ಏನು ಮತ್ತೆ ಟರ್ಮ್ ಏನು ಎಲ್ಲವೂ ಕೂಡ ಒಂದು ಡೀಟೇಲ್ ಅನ್ನು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಒಂದು 6-7 ನಿಮಿಷದ ವಿಡಿಯೋ ಇದೆ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ.
ಈಗ ಏನಪ್ಪಾ ಅಂದ್ರೆ ಬೇರೆ ಬೇರೆ ಬ್ಯಾಂಕ್ಗಳು ಬೇರೆ ಬೇರೆ ಒಂದು ರೀತಿಯ ಒಂದು ಏನಪ್ಪಾ ಅಂದ್ರೆ ಒಂದು ಇಂಟ್ರೆಸ್ಟ್ ರೇಟ್ ನಿಂತ ಒಂದು ತಮಗೆ ಒಂದು ಸಾಲ ಸೌಲಭ್ಯಗಳು ಒದಗಿಸ್ತಾರೆ. ಈಗ ಏನಪ್ಪಾ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪರ್ಸನಲ್ ಲೋನ್ ಅನ್ನೋದು ಬಹಳ ಪ್ರಚಲಿತದಲ್ಲಿದೆ. ಈ ಒಂದು ಪರ್ಸನಲ್ ಲೋನ್ ಒಂದು ಏನಪ್ಪಾ ಅಂದ್ರೆ ಎಲ್ಲಾ ಬ್ಯಾಂಕ್ಗಳಲ್ಲೂ ಬಹಳ ತುಂಬಾ ಪ್ರಚಲಿತದಲ್ಲಿದೆ. ಎಲ್ಲ ಬ್ಯಾಂಕ್ಗಳು ಕೂಡ ರೆಡಿ ಇದಾವೆ ಈ ಒಂದು ಪರ್ಸನಲ್ ಲೋನ್ ಕೊಡ್ಲಿಕ್ಕೆ. ಈ ಒಂದು ತಾವು ಏನಪ್ಪಾ ಪರ್ಸನಲ್ ಲೋನಿಗೆ ಅಪ್ಲೈ ಮಾಡ್ಬೇಕಾದ್ರೆ ಒಂದು ಬ್ಯಾಂಕಿಂದ ಬ್ಯಾಂಕಿಗೆ ಯಾವ ಬ್ಯಾಂಕ್ ಅಲ್ಲಿ ಇಂಟ್ರೆಸ್ಟ್ ಕಡಿಮೆ ಇದೆ, ಈಗ ನಾವು ಎಲ್ಲವೂ ಕೂಡ ಒಂದು ಟ್ಯಾಲಿ ಮಾಡಿ ಒಂದು SBI bank ಅಲ್ಲಿ ಕಡಿಮೆ ಅನಿಸ್ತು. ಅದಕ್ಕಾಗಿ ನಮ್ಮ ಒಂದು ವೀಕ್ಷಕರಿಗೆ ಇದು ಒಂದು ಉಪಯುಕ್ತವಾದ ಮಾಹಿತಿ ಅದ, ಇದೊಂದು ತಿಳಿಸೋಣ ಅಂತ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಇದು ಪರ್ಸನಲ್ ಲೋನ್ ಏನಪ್ಪಾ ಅಂದ್ರೆ ಒಂದು ಸ್ವಂತ ಉದ್ಯಮ ಮಾಡೋರಿಗೂ ಕೂಡ ಒಂದು ಪರ್ಸನಲ್ ಲೋನ್ ಇದೆ. ಹಾಗೆ ಒಂದು ಏನಪ್ಪಾ ಅಂದ್ರೆ ಒಂದು ಖಾಸಗಿ ಒಂದು ವ್ಯವಹಾರ ಒಂದು ಏನಪ್ಪಾ ಉದ್ಯೋಗ ಒಂದು ಎಲ್ಲಾದ್ರೂ ನೌಕರಿ ಮಾಡೋರಿಗೆ ಕೂಡ ಒಂದು ಪರ್ಸನಲ್ ಲೋನ್ ಅವೈಲೇಬಲ್ ಇರುತ್ತೆ. ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ದೇಶದ ಅತ್ಯಂತ ದೊಡ್ಡ ಬ್ಯಾಂಕ್ಗಳಲ್ಲಿ ಒಂದಾಗಿದೆ. ಇದು ಒಂದು ಅನೇಕ ರೀತಿಯ ಒಂದು ಸಾಲ ಸೌಲಭ್ಯಗಳನ್ನು ತನ್ನ ಒಂದು ಕಸ್ಟಮರ್ಗಳಿಗೆ, ತನ್ನ ಒಂದು ಗ್ರಾಹಕರಿಗೆ ಒದಗಿಸ್ತಾ ಇದೆ. ಬಹಳ ಒಂದು ಕಡಿಮೆ ಬಡ್ಡಿ ದರದಲ್ಲಿ ಈ ಒಂದು ತಮಗೆ ಒಂದು ಫ್ಲೆಕ್ಸಿಬಲ್ ಆಗಿ ಒಂದು EMIಗಳನ್ನ ಒಂದು ತಮಗೆ ಒದಗಿಸ್ತಾ ಒಂದು ಇಂಟ್ರೆಸ್ಟ್ ರೇಟ್ನು ಒಂದು ಬಹಳ ಕಡಿಮೆ ಕಡಿಮೆ ಬಡ್ಡಿ ದರದಲ್ಲಿ ತನ್ನ ಗ್ರಾಹಕರಿಗೆ ಇದು ಸಾಲ ಸೌಲಭ್ಯವನ್ನು ಕೊಡ್ತಾ ಇದೆ ಈ ಒಂದು SBI bank. ಈ ಒಂದು ಏನಪ್ಪಾ ಅಂದ್ರೆ ಅತ್ಯಂತ ಸುಲಭವಾಗಿ SBI ನಲ್ಲಿ ತಾವು ವೈಯಕ್ತಿಕ ಸಾಲ ಅಂದ್ರೆ ಪರ್ಸನಲ್ ಲೋನ್ ಅನ್ನು ಪಡೆದುಕೊಳ್ಳಬಹುದಾಗಿದೆ. ಈಗ ಬೇರೆ ಬ್ಯಾಂಕ್ಗಳಿಗೆ ಯಾವುದಕ್ಕೆ ಒಂದು ಹೋಲಿಸಿದ್ರೆ ಈ ಒಂದು SBI ನಲ್ಲಿ ಬಹಳ ಈಸಿಯಾಗಿ, ಬಹಳ ಇಮಿಡಿಯೇಟ್ ಆಗಿ, ಬಹಳ ಬೇಗ ಒಂದು ಮಂಜೂರಾತಿಯನ್ನ ವೈಯಕ್ತಿಕ ಸಾಲಕ್ಕಾಗಿ ಬಹಳ ಬೇಗ ಮಂಜೂರಾತಿಯನ್ನು ಕೊಡ್ತಾರೆ. ಬಹಳ ಬಹಳ ಬೇಗ ಒಂದು ಲೋನ್ ಅನ್ನ ಸ್ಯಾಂಕ್ಷನ್ ಆಗುತ್ತೆ ತಮಗೆ. ಈ ಒಂದು ಕಡಿಮೆ EMI ಕೂಡ ತಾವು ಕೊಡ್ಬೋದು. ಸ್ಕ್ರೀನ್ ಮೇಲೆ ಡೀಟೇಲ್ಸ್ ಬರ್ತಾ ಇದೆ ನೋಡಿ. SBI ನಲ್ಲಿ ಕಡಿಮೆ EMI ಪಾವತಿ ಮಾಡಬಹುದು. ಹೇಗಪ್ಪ ಅಂದ್ರೆ ಗ್ರಾಹಕರಿಗೆ ಕೇವಲ 11.15% ನಿಂದ 12.65% ಬಡ್ಡಿ ದರದೊಂದಿಗೆ ವೈಯಕ್ತಿಕ ಸಾಲವನ್ನು SBI ಬ್ಯಾಂಕ್ನಲ್ಲಿ ಪಡೆದುಕೊಳ್ಳಬಹುದು. ಸರ್ಕಾರಿ ನೌಕರಿಯಲ್ಲಿ ಇರುವವರಿಗೆ 11.30% ಇಂದ 13% ವರೆಗೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ನೀಡಲಾಗುವುದು. ಇನ್ನು ಬ್ಯಾಂಕ್ನಲ್ಲಿ ಏನಪ್ಪಾ ಅಂದ್ರೆ ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಇಂಪಾರ್ಟೆಂಟು, ಈಗ ಏನಪ್ಪಾ ಒಂದು ಈಗ ತಾವು ಒಂದು ಲೋನ್ ಒಂದು ಯಾವುದೇ ಬ್ಯಾಂಕ್ ಅಲ್ಲಿ ಲೋನ್ ಅನ್ನು ಅಪ್ಲೈ ಮಾಡ್ಬೇಕಾದ್ರೆ ತಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ಚೆನ್ನಾಗಿ ಇಟ್ಕೋಬೇಕು. ಕ್ರೆಡಿಟ್ ಸ್ಕೋರ್ ಇತ್ತಪ್ಪ ಅಂದ್ರೆ ತಮಗೆ ಏನಪ್ಪಾ ಅಂದ್ರೆ ಕ್ರೆಡಿಟ್ ಸ್ಕೋರ್ ಬಹಳ ಇಂಪಾರ್ಟೆಂಟ್ ಇದೆ. ಯಾವುದೇ ಬ್ಯಾಂಕ್ ಅಲ್ಲಿ ಒಂದು ಸಿಬಿಲ್ ಕ್ರೆಡಿಟ್ ಸ್ಕೋರ್ ಏನಿದೆ, ಯಾವುದೇ ಬ್ಯಾಂಕ್ ನಲ್ಲಿ ತಾವು ಒಂದು ಲೋನ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಒಂದು 750 ಅಬೌವ್ ಒಂದು ತಮ್ಮ ಸಿಬಿಲ್ ಕ್ರೆಡಿಟ್ ಸ್ಕೋರ್ ಇತ್ತಪ್ಪ ಅಂದ್ರೆ ತಾವು ಒಂದು ಬ್ಯಾಂಕ್ ಅಲ್ಲಿ ಲೋನ್ ಅಪ್ಲೈ ಮಾಡಿದ್ರೆ ಅಂದ್ರೆ ತಮಗೆ ಕಡಿಮೆ ಬಡ್ಡಿ ದರದಲ್ಲಿ ಹಾಗೂ ಮತ್ತೆ ಬಹಳ ಇಮಿಡಿಯೇಟ್ ಆಗಿ ಒಂದು ಲೋನ್ ಅನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಹಾಗೆ ಇಲ್ಲ ಈಗ ಒಂದು ಏನಪ್ಪಾ ಅಂದ್ರೆ ಒಂದು 750 ಕಿಂತ ಒಳಗಿತ್ತು ತಮ್ಮ ಕ್ರೆಡಿಟ್ ಸ್ಕೋರು, 750 ಕಿಂತ ಒಳಗಿತ್ತಪ್ಪ ಕ್ರೆಡಿಟ್ ಸ್ಕೋರ್ ಅಂದ್ರೆ ತಮಗೆ ಏನಾಗುತ್ತೆ, ಒಂದು ಬಡ್ಡಿ ದರವು ಜಾಸ್ತಿ ಆಗುತ್ತೆ. ಹಾಗೆ ಇನ್ನೊಂದೇನಪ್ಪಾ ಅಂದ್ರೆ ಅಷ್ಟು ಒಂದು ಸುಲಭವಾಗಿ ಜಲ್ದಿ ಬೇಗ ಒಂದು ಲೋನ್ ಅನ್ನ ಸ್ಯಾಂಕ್ಷನ್ ಮಂಜೂರು ಆಗುದಿಲ್ಲ. ಅದಕ್ಕಾಗಿ ತಮ್ಮ ಒಂದು ಕ್ರೆಡಿಟ್ ಸ್ಕೋರ್ ಅನ್ನ ಚೆನ್ನಾಗಿ ಒಂದು ಮೇಂಟೈನ್ ಮಾಡ್ಕೊಳ್ಳಿ. 750 ಅಬೌವ್ ಇತ್ತಂದ್ರೆ ತಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ತಮಗೆ ಇಮಿಡಿಯೇಟ್ ಆಗಿ ಲೋನ್ ಸ್ಯಾಂಕ್ಷನ್ ಆಗುತ್ತೆ ಮತ್ತೆ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಸ್ಯಾಂಕ್ಷನ್ ಆಗುತ್ತೆ. SBI ನಲ್ಲಂತೂ ಬಹಳ ಇಮಿಡಿಯೇಟ್ ಆಗಿ ತಮಗೆ ಒಂದು ಲೋನ್ ಅನ್ನ ತಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಈಗ ಏನಪ್ಪಾ ಅಂದ್ರೆ SBI ನಲ್ಲಿ ಈಗ ಒಂದು 3 ಲಕ್ಷ ರೂಪಾಯಿ ತಾವು ವೈಯಕ್ತಿಕ ಸಾಲವನ್ನು ಬಹಳ ಇಮಿಡಿಯೇಟ್ ಆಗಿ ಪಡೆದುಕೊಳ್ಬಹುದು. ತಾವು ಸ್ವಂತ ಉದ್ಯೋಗವಾದರೂ ಸ್ವಂತ ಉದ್ಯೋಗ ಮಾಡ್ತಾ ಇದ್ರಿ, ತಮ್ಮದು ಏನಾದ್ರು ಕ್ರೆಡಿಟ್ ಸ್ಕೋರ್ 750 ಇತ್ತಂದ್ರೆ ಇಮಿಡಿಯೇಟ್ ಆಗಿ ಒಂದು 3 ಲಕ್ಷ ರೂಪಾಯಿ ತಾವು ಒಂದು ಪರ್ಸನಲ್ ಲೋನ್ ಅಂತ ತಗೋಬಹುದು. ಹಾಗೆ ಒಂದು ಏನಪ್ಪಾ ಒಂದು ನಿಮ್ಗೆ ಒಂದು ಜಾಬ್ ನೌಕರಿ ಕೂಡ ಮಾಡ್ತಿದ್ರಿ, ಒಂದು ಖಾಸಗಿ ಅಲ್ಲಿ ಒಂದು ಗೌರ್ಮೆಂಟ್ ಆಗ್ಲಿ ಏನೇ ಆಗ್ಲಿ ಮಾಡ್ತಿದ್ರಿ, ಒಂದು ಈಗ ಏನೋ ಒಂದು ಇಮಿಡಿಯೇಟ್ ಆಗಿ ನಿಮಗೆ ಒಂದು 3 ಲಕ್ಷ ರೂಪಾಯಿ ಬೇಕಾಗಿದೆ ಅಂದ್ರೆ ಇದನ್ನ ಒಂದು 10 ನಿಮಿಷದಲ್ಲಿ ತಮಗೆ ಒಂದು 750 ಅಬೌವ್ ತಮ್ಮ ಒಂದು ಸಿಬಿಲ್ ಸ್ಕೋರ್ ಇತ್ತಪ್ಪ ಅಂದ್ರೆ ತಮಗೆ ಒಂದು 10 ನಿಮಿಷದಲ್ಲಿ ಒಂದು 3 ಲಕ್ಷ ರೂಪಾಯಿ ಇಮಿಡಿಯೇಟ್ ಆಗಿ SBI ನಿಂದ ಕ್ರೆಡಿಟ್ ಆಗುತ್ತೆ. ಇದನ್ನು ಹೇಗೆ ಎಷ್ಟು ಬಡ್ಡಿ ಮತ್ತೆ ಹೇಗೆ EMI ಅನ್ನೋದನ್ನ ಈ ಒಂದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ ನೋಡಿ. ಈಗ ಒಂದು 3 ಲಕ್ಷ ರೂಪಾಯಿಗಳನ್ನು 3 ವರ್ಷಗಳ ಅವಧಿಗೆ SBI ನಲ್ಲಿ ಲೋನ್ ತೆಗೆದುಕೊಂಡ್ರೆ 11.15% ಬಡ್ಡಿ ದರ ನಿಗದಿಪಡಿಸಲಾಗಿದೆ ಎಂದು ಒಂದು ಏನಪ್ಪಾ ಅಂದ್ರೆ ಭಾವಿಸೋಣ. ಅಲ್ಲಿಗೆ ಪ್ರತಿ ತಿಂಗಳು ಪಾವತಿ ಮಾಡಬೇಕಾದ EMI ದರ 9,843 ರೂಪಾಯಿಗಳು. ಅಂದರೆ ಒಂದು 3 ಲಕ್ಷ ರೂಪಾಯಿಗಳಿಗೆ 3,09,038 ರೂಪಾಯಿಗಳನ್ನು ತಾವು ಏನಪ್ಪಾ ಅಂದ್ರೆ ಪೂರ್ತಿ ಒಂದು ಲೋನ್ ಟರ್ಮ್ ಮುಗಿಯುವರೆಗೂ ತಾವು ಒಂದು ಎಷ್ಟಪ್ಪಾ ಅಂದ್ರೆ 3 ವರ್ಷದಲ್ಲಿ ಇಷ್ಟು ತಾವು ಕಟ್ತೀರ ಅಮೌಂಟ್. ಇಷ್ಟು ಒಂದು ಕಡಿಮೆ ಬಡ್ಡಿ ದರ ಇರುತ್ತೆ ಬಹಳ. ಈಗ 3 ಲಕ್ಷಕ್ಕೆ 3 ವರ್ಷಗಳಿಗೆ 9,038 ರೂಪಾಯಿ ಅಷ್ಟೇ ತಾವು ಜಾಸ್ತಿಯನ್ನು ಕಟ್ತಾ ಇದ್ದೀರಾ. ಇಷ್ಟು ಕಡಿಮೆ ಬಡ್ಡಿ ಇದೆ. ಅದಕ್ಕಾಗಿಯೇ ತಾವು ಈ ಒಂದು ಒಳ್ಳೆ ಒಂದು ಏನಪ್ಪಾ ಅಂದ್ರೆ ಒಂದು ಕಡಿಮೆ ಬಡ್ಡಿ ಒಂದು ಮತ್ತೆ ಅವಧಿ ಕೂಡ ತಮಗೆ ಒಂದು EMI facility ಕೂಡ ಚೆನ್ನಾಗಿದೆ ಅಂತ ಈ ಒಂದು ಬಹಳಷ್ಟು ಬ್ಯಾಂಕ್ಗಳಿದಾವೆ. ನಮಗೆ ವಿಡಿಯೋ ಮಾಡ್ಲಿಕ್ಕೆ ಬಹಳಷ್ಟು ಬ್ಯಾಂಕ್ಗಳು ಬಹಳಷ್ಟು ಬಹಳಷ್ಟು ಬ್ಯಾಂಕ್ಗಳು ಸಿಗ್ತವೆ. ಬಹಳಷ್ಟು ಬ್ಯಾಂಕ್ಗಳು ಕೂಡ ಹೇಳ್ತಾರೆ ಇದು ವಿಡಿಯೋ ಮಾಡಿ ಇದು ವಿಡಿಯೋ ಮಾಡಿ ಅಂತ. ನಾವು ನಮಗೆ ನಮ್ಮ ವೀಕ್ಷಕರಿಗೆ ಯಾವುದು ಉಪಯೋಗ ಆಗುತ್ತೆ, ಯಾವುದು ಕರೆಕ್ಟ್ ಇರುತ್ತೆ. ನಮಗೆ ಈಗ ನಾನೇ ಒಂದು ಸ್ವಂತ ಒಂದು ಲೋನ್ ತಗೋಬೇಕಾದ್ರೆ ನಾನು ಏನ್ ನೋಡ್ತೀನಿ, ಒಂದು ಏನಪ್ಪಾ ಅಂದ್ರೆ ಒಂದು ಬಡ್ಡಿ ದರವನ್ನು ನೋಡ್ತೀನಿ, ಯಾವುದೇ ಬ್ಯಾಂಕಿನ ಯಾವುದೇ ಒಂದು ಏನಾದ್ರು ಕರೆಕ್ಟ್ ಅವಧಿಯನ್ನು ನೋಡ್ತೀವಿ, ಒಂದು EMI ಅವಧಿಯನ್ನು ನೋಡ್ತೀವಿ. ಅದಕ್ಕಾಗಿ ತಾವು ತಮಗೆ ಈ ಒಂದು ಕರೆಕ್ಟ್ ಆಗಿ ಇರ್ತಕ್ಕಂಥ ಒಂದು ಉಪಯುಕ್ತ ಕರೆಕ್ಟ್ ಆಗಿ ಇರ್ತಕ್ಕಂಥ ಮಾಹಿತಿಯನ್ನು ಕೊಟ್ರೆ ತಮಗೂ ಉಪಯೋಗ ಆಗುತ್ತೆ, ನಮಗೂ ಒಂದು ಸಮಾಧಾನ ಇರುತ್ತೆ. ಅದಕ್ಕೋಸ್ಕರ ಇದು ಒಂದು ಈ ಒಂದು ಬ್ಯಾಂಕಿಂದ ಆರಿಸ್ಕೊಂಡು ಇದೇ ಒಂದು ವಿಡಿಯೋ ಮಾಡ್ತಾ ಇರೋದು. ಒಂದು 3 ಲಕ್ಷ ರೂಪಾಯಿ ತಮಗೆ ಉದಾಹರಣೆ ಹೇಳಿದ್ವಿ EMI ಎಷ್ಟು ಬರುತ್ತೆ ಅಂತ. ಈಗ ಒಂದು ಈಗ ಏನಾದ್ರೂ ತಾವು SBI ನಲ್ಲಿ 10 ಲಕ್ಷ ರೂಪಾಯಿ ಲೋನ್ ತೆಗೆದುಕೊಂಡ್ರೆ ಪಾವತಿಸಬೇಕಾದ EMI ಎಷ್ಟಾಗಬಹುದು ಅನ್ನೋದನ್ನು ಅದನ್ನು ನೋಡೋಣ. 5 ವರ್ಷಗಳ ಅವಧಿಗೆ 10 ಲಕ್ಷ ರೂಪಾಯಿಗಳನ್ನು 11.15% ತೆಗೆದುಕೊಂಡ್ರೆ ಪ್ರತಿ ತಿಂಗಳು ನೀವು ಪಾವತಿ ಮಾಡಬೇಕಾದ EMI ಮೊತ್ತ ರೂಪಾಯಿ 21,817. ಇಷ್ಟು ಅಮೌಂಟ್ ಅನ್ನು ತಾವು ಕಟ್ಟಬೇಕಾಗುತ್ತೆ. EMI 10 lakh ರೂಪಾಯಿ ತಗೊಂಡ್ರೆ 5 ವರ್ಷದ ತನ. ಅಂದ್ರೆ ತಾವು ಎಷ್ಟು ಕಟ್ಟದಾಗ ಆಗುತ್ತೆ ಅಂದ್ರೆ ಒಂದು 5 ವರ್ಷಕ್ಕೆ ತಾವು ಎಷ್ಟು ಅಮೌಂಟ್ ಕಟ್ಟದಾಗ ಆಗುತ್ತಪ್ಪ ಅಂದ್ರೆ ಟೋಟಲ್ ಮಾಡೋಣ 21,817 ಇಂಟು 60 ಮಂತ್ಸ್. ಅಂದ್ರೆ ತಾವು 5 ವರ್ಷಕ್ಕೆ 13,09,020 ರೂಪಾಯಿ. ಅಂದ್ರೆ ಇಷ್ಟು ಟೋಟಲ್ ಅಮೌಂಟ್ ಕಟ್ಟದಂಗೆ ಆಗುತ್ತೆ 5 ವರ್ಷಕ್ಕೆ 10 ಲಕ್ಷ ಅಮೌಂಟ್ ಅನ್ನು ತಗೊಂಡ್ರೆ. ಇಷ್ಟು ಈ ಒಂದು ಏನಪ್ಪಾ ಅಂದ್ರೆ SBI ನಲ್ಲಿ ಇಷ್ಟು ಒಂದು ಸಾಲ ಸೌಲಭ್ಯ ಬಹಳ ಒಂದು ಚೆನ್ನಾಗಿ ಇದೆ. ಇದು ಒಂದು ಪರ್ಸನಲ್ ಲೋನ್ ಅನ್ನ ತಮಗೆ ಏನಾದ್ರೂ ಒಂದು ಇಮಿಡಿಯೇಟ್ ಆಗಿ ಜರೂರತ್ ಇತ್ತಪ್ಪ ಅಂದ್ರೆ ತಾವು ಇಮಿಡಿಯೇಟ್ ಆಗಿ ಅಪ್ಲೈ ಮಾಡಬಹುದು. ತಮ್ಮ ಸಿಬಿಲ್ ಸ್ಕೋರ್ 750 ಇದ್ರೆ ಈ ಒಂದು ಲೋನಿಗೆ ತಾವು ಅಪ್ಲೈ ಮಾಡಿ. ಯಾಕಂದ್ರೆ ಕಡಿಮೆ ಇತ್ತಪ್ಪ ಅಂದ್ರೆ ಸುಮ್ನೆ ಇಂಟ್ರೆಸ್ಟ್ ರೇಟು ಜಾಸ್ತಿ ಆಗುತ್ತೆ, ಮತ್ತೆ ಅವರು ಒಂದು ಲೋನ್ ಅನ್ನು ಕೊಡೋದಕ್ಕೂ ಬಹಳ ಒಂದು ಡಿಲೇಯನ್ನು ಮಾಡ್ತಾರೆ. ಅದಕ್ಕೋಸ್ಕರ ತಮ್ಮ ಒಂದು ಏನಪ್ಪಾ ಅಂದ್ರೆ ಇಮಿಡಿಯೇಟ್ ಆಗಿ ತಮಗೆ ಬೇಕಾಗಿತ್ತಪ್ಪ ಅಂದ್ರೆ ಹೊರಗೆ ಎಲ್ಲೂ ಯಾವ ಬ್ಯಾಂಕಿಗೆ ಒಂದು ಕಂಪೇರ್ ಮಾಡಿದ್ರು ಈ ಬ್ಯಾಂಕಿಂದು ಒಂದು ಉತ್ತಮವಾದಂತ ಒಂದು ಬಡ್ಡಿ ದರ ಇದೆ, EMI ಕೂಡ ಚೆನ್ನಾಗಿದೆ. ಹಾಗೆ ಒಂದು ಬ್ಯಾಂಕಿಂದ ಒಂದು ಏನೋ ಒಂದು ಕಿರುಕುಳ ಕೂಡ ತಮಗೆ ಇರುವುದಿಲ್ಲ. ಈ ಒಂದು SBI ಏನೋಪ್ಪ ನಡು ಒಂದು EMI ಎರಡು EMI miss ಆದ್ರೂ ಕೂಡ ಒಂದು ಏನೋ ಕಿರುಕುಳ ಕೂಡ ಇರುವುದಿಲ್ಲ. ಅದಕ್ಕಾಗಿ ಒಂದು SBI ಬ್ಯಾಂಕ್ನ ಒಂದು ಇದು ಏನಪ್ಪ ಪರ್ಸನಲ್ ಲೋನ್ ಇಂದು ಬಹಳ ಒಂದು ಒಳ್ಳೆಯ ಉಪಯುಕ್ತವಾದ ಮಾಹಿತಿ ಇದೆ. ಈ ಒಂದು ಮಾಹಿತಿ ತಮಗೆ ಬಹಳ ಉಪಯುಕ್ತ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಈ ಒಂದು ಮಾಹಿತಿಯನ್ನ ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ. ತಮಗೆ ಒಂದು ದುಡ್ಡಿನ ಅವಶ್ಯಕತೆ ಇಲ್ಲಪ್ಪ ಅಂದ್ರೆ ಬೇರೆಯವರಿಗೆ ಯಾರಿಗಾದ್ರೂ ಅವಶ್ಯಕತೆ ಇರುತ್ತೆ, ತಾವು ಹೀಗೆ ತಮ್ಮ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ಯಾರಿಗಾದ್ರೂ ಅನುಕೂಲ ಆಗುತ್ತೆ. ಮತ್ತೆ ಹೀಗೆ ಒಂದು ಉಪಯುಕ್ತ ಮಾಹಿತಿಗಳನ್ನು ತಗೊಂಡು ಮತ್ತೆ ಇದೇ ಚಾನೆಲ್ ನಲ್ಲಿ ಬರ್ತೀವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ವಂದನೆಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.